ಧನಭವರೋಗದಿ ಅನುಭವ ಭೋಗದಿ ತನು ಮನ ತಾಪದಿ ನೊಂದು, ದಿನ ದಿನ ಕೊರಗಿದೆ ಮನದೊಳು ಮರುಗಿದೆ ಕನಿಕರ ತೋರುವದಿಂದು. ಕನಿಕರ ತೋರುವದಿಂದು. ಹಸಿತೃಷೆ ವಿಷಯದ ವ್ಯಸನದಿ ಬಹು ಪರವಶನಾದೆನು ಸೆರೆಗೊಂಡು, ವಿಸುಜಾಕ್ಷನ ಪದ ತುಸು ಸಹ ನೆನೆಯದೆ ಪಶು ಜೀವನ ಕೈಗೊಂಡು. ಪಶು ಜೀವನ ಕೈಗೊಂಡು. ಶಿಶುವೆಂದರಿಯುತ ಶಶಿಹಾಸದಿ ನರ ಪಶು ಮಹಾಪಾಪಿಯ ನಿಂದು, ಅಸದಳ ಭಕುತಿಯಳೆಸೆಯುವ ಮತಿ ಮನ ನಸಿಸಲೆ ಪೊರೆಯುವದಿಂದು. ನಸಿಸಲೆ ಪೊರೆಯುವದಿಂದು. ಈ ಸಲ ಮುಡುಪಿದು ಸೂಸಿತ ಹೃದಯದಿ ಭಾವಿಸಿ ಗುರುಪದಕ್ಕೆಂದು, ಪೂಸಿದ ಪರಿಮಳ ವಾಸಿಸೆ ಬಲು ಸುವಿಕಾಸಿತ ಹಾರವಿದೆಂದು. ವಿಕಾಸಿತ ಹಾರವಿದೆಂದು. ಗುರುಪದ ಸೇವಿಸಿ ಹರುಷದಿ ಭಾವಿಸಿ ಗುರುಪದ ಹಾರವನಿಂದು, ಇರಿಸಿದೆ ಪದದೊಳು ಹರಿವಿಠಲೇಶನೆ ನಿರುತದಿ ಪಾಲಿಪುದೆಂದು. ನಿರುತದಿ ಪಾಲಿಪುದೆಂದು. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ವರ ತುಂಗಾ ತಟದಲ್ಲಿ. ವರ ತುಂಗಾ ತಟದಲ್ಲಿ. ವರ ತುಂಗಾ ತಟದಲ್ಲಿ.
ಹರೇ ಶ್ರೀನಿವಾಸ. ಉಮರ್ಜಿ ದಂಪತಿಗಳು ಮೊದಲಿನಿಂದಲೂ ಬಹಳ ಆಸ್ತಿಕರು, ರಾಯರ ವಿಶೇಷವಾದ ಭಕ್ತರು. ಉಮರ್ಜಿಯವರನಕ ಎಷ್ಟು ರಾಯರ ಸೇವೆ ಮಾಡಿದ್ದಾರೆ ಗೊತ್ತು ನಮಗೆ. ಆ ಕೊಳಪ್ಪನ ಸೇವೆ ಮಾಡಿದ್ದಾರೆ, ಎಲ್ಲ ಕಡೆ ಒಂದು ರೀತಿ ಸೇವೆಗೆ ಬರ್ತಾ ಇರ್ತಾರೆ. ಅವ್ರ ದಂಪತಿಗಳು ನೋಡಿದರೆ ನಮಗೆ ಖುಷಿ. ಈಗ ಏನಪ್ಪ ಅಂದ್ರೆ ಹರಿದಾಸ ಸಾಹಿತ್ಯದ ನಾಲ್ಕಾರು ಭಜನಾ ಮಂಡಳಿಗಳನ್ನು ಮಾಡ್ಕೊಂಡ್ಬಿಟ್ಟು ಅವರೇನಪ್ಪ ಹರಿದಾಸರ ಸೇವೆಯನ್ನು ಮಾಡ್ತಾನೆ ಇರ್ತಾರೆ.
ಅವರ ಮನೆಯ ಎಲ್ಲ ಅವರ ಮನೆಯ ಎಲ್ಲ ಸದಸ್ಯರು, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಹಿರಿಯರ ತನಕ ಎಲ್ಲರೂ ಒಂದು ದಾಸರ ಒಂದು ಸೇವೆ, ಹರಿದಾಸ ಸಾಹಿತ್ಯದ ಸೇವೆ ವಿದ್ಯುಕ್ತವಾಗಿ ಮಾಡ್ತಾ ಇದ್ದಾರೆ.
ಕುಟುಂಬ ಸಮೇತರಾಗಿ.
ಅವರು ಏನಪ್ಪ ಅಂದ್ರೆ, ಅವರು ಈಗ ಇಲ್ಲಿ ನಮ್ಮ ಹರಿದಾಸ ಸಾಹಿತ್ಯದ ರಥವನ್ನ ನ್ಯಾಯಾಂಗ ಬಡಾವಣೆ ಕರ್ಕೊಂಡ್ಬಂದು ಇಲ್ಲಿ ನಿಲ್ಲಿಸಿಬಿಟ್ರು. ನಿಲ್ಲಿಸಿಬಿಟ್ಟು ಎಲ್ಲರಿಗೂ ರಸಪ್ರಶ್ನೆಗಳನ್ನು ಮಾಡಿದ್ದೇ ಮಾಡಿದ್ದು, ರಸಪ್ರಶ್ನೆಯ ರಸದೂಟವನ್ನು ಕೊಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಇದೇ ರೀತಿ ನ್ಯಾಯಾಂಗ ಬಡಾವಣೆಯಲ್ಲಿ ಉಳಿದ ಜನಗಳು ಹಾಗೆ ಮಾಡ್ತಾ ಇರಲಿ, ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಈ ರಸಪ್ರಶ್ನೆ ರಥೋತ್ಸವ ನಡೀತಾ ಇರಲಿ ಅಂತ ಕೇಳ್ತೇವೆ. ಉಮರ್ಜಿಯವರು ಬಹಳ ಸಾತ್ವಿಕರು, ಮತ್ತೇನಪ್ಪ ಸಾಧಕರು, ಅವರು ಗುಪ್ತ ಸಾಧಕರು. ಅವರ ಸಾಧನೆ ಇನ್ನೂ ವಿಶೇಷವಾಗಿ ರಾಯರ ಅನುಗ್ರಹದಿಂದ ಆಗಲಿ ಅಂತ ಕೇಳಿ ಎಲ್ಲ ಬಂದಂಥ ಭಜನಾ ಮಂಡಳಿ ಸದಸ್ಯರಿಗೆ ವಿಶೇಷವಾಗಿ ದಾಸರು ಅನುಗ್ರಹವನ್ನು ಮಾಡಲಿ ಅಂತ ಕೇಳ್ತಾ ಇದ್ದೇನೆ. ಹರೇ ಶ್ರೀನಿವಾಸ, ಹರೇ
ಹರೇ
ವಾಸುದೇವ್.
ಹರೇ ಕೃಷ್ಣ, ಹರೇ.
ಹರೇ ಶ್ರೀನಿವಾಸ, ಜೈ ಶ್ರೀಕೃಷ್ಣ. ತಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಏನಂದ್ರೆ ಹಾಡು ಹೇಳ್ತೀರಿ, ನೀವು ಹಾಡುಗಾರರು ಅಂತ ಕೇಳಿದ್ವಿ. ನೀವು ಯಾವ್ದು ಹೇಳ್ತೀರಿ? ದೇವ್ರದ್ದು ಹೇಳ್ತೀರಾ, ದೇವ್ರ ನಾಮ ಹೇಳ್ತೀರಾ, ಅಥವಾ ರಾಯರ ಒಂದು ಕೃಷ್ಣನ ಹಾಡು ಹೇಳ್ತೀರಿ?
ದೇವ್ರ ಕೃಷ್ಣನ ಹಾಡು.
ಯಾವ್ದಾರು ಒಂದು ಹಾಡು ವೀಕ್ಷಕರಿಗೋಸ್ಕರ ತಾವು ಹೇಳಬೇಕು. ತಮ್ಮ ಹೆಸರನ್ನು ಹೇಳಿ ಮೊದಲು.
ನನ್ನ ಹೆಸರು ಅಶ್ವಿನಿ ಅನಂತ್ ಉಮರ್ಜಿ ಅಂತ. ಅನಂತ್ ಉಮರ್ಜಿ.
ಅಶ್ವಿನಿ ಅನಂತ ಉಮರ್ಜಿ.
ಹಾಂ.
ಎಲ್ಲಿ ತಾವು ತಮ್ಮ ಒಂದು ಏನೋ ಟೀಚಿಂಗ್ ಮಾಡ್ತೀರಾ ಹೇಗೆ?
ಇಲ್ಲ, ಟೀಚಿಂಗ್ ಏನಿಲ್ಲ, ಸುಮ್ಮನೆ ಹಾಡೋ ಹಾಬಿ ಅಂತ ಹಾಡ್ತೀನಿ ಅಷ್ಟೇ.
ದೇವ್ರ ನಾಮ ಹೇಳ್ತಾ ಇರ್ತೀರಿ, ದೇವ್ರ ನಾಮ ಹೇಳೋದು ಹಾಬಿ.
ದೇವ್ರ ನಾಮ.
ಓಕೆ, ಒಂದು ಯಾವ್ದಾರು ಒಂದು ದೇವ್ರ ನಾಮವನ್ನು ತಾವು ಹೇಳಬೇಕು.
ರಮ್ಯಮೂರ್ತಿ ನಮ್ಮ ಕೃಷ್ಣ, ನಿಮ್ಮ ಕೇರಿಯಲ್ಲಿಲ್ಲವೇ ಅಮ್ಮ, ನಿಮ್ಮ ಮನೆಗಳಲ್ಲಿ ರಂಗನ ಕಂಡೀರೆ ನಮ್ಮ, ರಂಗನ ಕಂಡೀರೆ ನಮ್ಮ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಷಿತ ಶ್ರೀಗಂಧ ಮೈಯೊಳಗಮ್ಮ, ಪೂಷಿತ ಶ್ರೀಗಂಧ ಮೈಯೊಳಗಮ್ಮ, ಲೇಸಾಗಿ ತುಳಸಿಯ ಮಾಲೆಯು ಕೊರಳೊಳು, ವಾಸುದೇವ ಬಂದ ಕಂಡಿರೆ ನಮ್ಮ, ವಾಸುದೇವ ಬಂದ ಕಂಡಿರೆ ನಮ್ಮ, ಅಮ್ಮ ನಿಮ್ಮ ಮನೆಗಳಲ್ಲಿ ರಂಗನ ಕಂಡಿರೆ ನಮ್ಮ, ರಂಗನ ಕಂಡಿರೆ ನಮ್ಮ.
ಈ ಒಂದು ಮೂಲಕ ನೀವು ಭಾಗವತವನ್ನ ನೆನಪಿಸ್ಕೊಂಡ್ರಿ.
ಹೌದು.
ಅಲ್ಲಿ ಏನಂದ್ರೆ ಕೃಷ್ಣ ಸುಮ್ಮನೆ ಇರ್ತಿದ್ನ, ಎಲ್ಲಾರ ಗೋಪಿಕಾ ಇವ್ರ ಸ್ತ್ರೀಯರ ಮನೆಗೆ ಹೋಗೋದು, ಬೆಣ್ಣೆ ಕದಿಯೋದು, ಇದು ಮಾಡೋದು.
ಹೌದು.
ಅದಕ್ಕೆ ಪಾಪ ಹುಡ್ಕೊಂಡು ಓಡಾಡ್ತಿದ್ಲಂತೆ.
ಹೌದು. ಹಾಂ.
ಏನಂದ್ರೆ ನನ್ನ ಕಂದ ಎಲ್ಲಿದ್ದಾನೆ ಅಂತ ಹೇಳಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ಕೃಷ್ಣನ ಕಂಡೀರೇನಮ್ಮ ಅಂತ ಹೇಳಿ.
ಮನೆಗಳು
ತುಂಬಾ ಚೆನ್ನಾಗಿತ್ತು ತಮ್ಮ ಒಂದು ಈ ಒಂದು ಈ ರೀತಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು ಮ್ಯಾಮ್. ಇದರಿಂದ ವಿದ್ಯಾಲಯದಿಂದ.
Thank you. Thank you.